Hi hello YouTube family, ಅಸ್ಸಲಾಮ್ ಅಲೈಕುಮ್. ಇವತ್ತು ನಾನು ಸಿಂಪಲ್ ಆದ ಮಾವಿನ ಹಣ್ಣಿನ ಜ್ಯೂಸು ಆರೋಗ್ಯಕರವಾದ ತುಂಬಾ ಸುಲಭವಾಗಿ ಮನೆಯಲ್ಲಿ ಮಾಡಬಹುದು. ಇವತ್ತು ನಾನು ಮ್ಯಾಂಗೋ ಜ್ಯೂಸು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಸುಲಭವಾಗಿ ಮನೆಯಲ್ಲಿ ಮಾಡಬಹುದು. ಜ್ಯೂಸು ಪರ್ಫೆಕ್ಟಾಗಿ ಬರುತ್ತೆ. ಮನೆಯಲ್ಲಿ ಟ್ರೈ ಮಾಡಿ ನೋಡಿ ನೀವು ಒಂದ್ಸಲ. ನೋಡಿ, ಇವತ್ತು ನಾನು ಎರಡು ಮ್ಯಾಂಗೋವನ್ನು ಕ್ಲೀನಾಗಿ ವಾಶ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಯಾರು ಸಪೋರ್ಟ್ ಮಾಡಿಲ್ಲ, ಸಪೋರ್ಟ್ ಮಾಡಿ, ವಿಡಿಯೋ ವಾಚ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮೆಸೇಜ್ ಹಾಕಿ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಮ್ಯಾಂಗೋ ಜ್ಯೂಸು ಪರ್ಫೆಕ್ಟಾಗಿ ಬರುತ್ತೆ ಮ್ಯಾಂಗೋ ಜ್ಯೂಸು. ನೋಡಿ, ಈಗ ನಾನು ಕಟ್ ಮಾಡಿ ಮ್ಯಾಗಿನ ಕ್ಲೀನಾಗಿ ಸಿಪ್ಪೆ ತೆಗಿತಾ ಇದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಮ್ಯಾಂಗೋ ಜ್ಯೂಸು ಮನೆಯಲ್ಲಿ ಸೂಪರಾಗಿ ಬರುತ್ತೆ. ಮನೆಯಲ್ಲಿ ಟ್ರೈ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ವಿಡಿಯೋ ವಾಚ್ ಮಾಡಿ, ಪೂರ್ತಿ ವಾಚ್ ಮಾಡಿ. ಕ್ಲೀನ್ ಮಾಡಿ ಏನು ಮಾಡಬೇಕು, ಕಟ್ ಮಾಡಬೇಕು ನೋಡಿ. ಈಗ ನೋಡಿ, ನಾನು ಕಟ್ ಮಾಡಿದ್ದೀನಿ ಈ ಥರ. ಈಗೇನೈತಿ, ಮಿಕ್ಸಿ ಜಾರಿಗೆ ಹಾಕಬೇಕು ಎಲ್ಲ. ನೋಡಿ, ಒಂದು ಮಿಕ್ಸಿ ಜಾರಿಗೆಲ್ಲ ಹಾಕ್ತಾಯಿದ್ದೀನಿ ನಾನು. ಭಾಳ ಸಖತ್ತಾಗಿ ಸೂಪರಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಅನಿಸಿಕೆ ನಮ್ಮ ಕಮೆಂಟಲ್ಲಿ ಹಾಕಿ. ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ, ನೀವು ಸ್ವಾದನುಸಾರ ಹಾಕಿ. ನಾನು ಎಂಟರಿಂದ ಒಂಬತ್ತು ಸ್ಪೂನ ನಾನು ಸಕ್ಕರೆ ಹಾಕಿದ್ದೀನಿ. ನೀವು ನಿಮ್ಮ ಸ್ವಾದನುಸಾರ ಸಕ್ಕರೆ ಉಪ್ಪು ಹಾಕ್ಬೋದು. ನಾನು ಈಗ ಬರ್ಪ ಬರ್ಪಿನ ನೀರು ಎರಡೂ ಹಾಕ್ತಾಯಿದ್ದೀನಿ. ಹಾಲನ್ನು ಹಾಕ್ಬೋದು, ನಾನು ಹಾಲು ಹಾಕಿಲ್ಲ, ನಾನು ಬರಪು ಬರ್ಪು ನೀರು ಎರಡೂ ಹಾಕಿದ್ದೀನಿ. ನೋಡಿ, ಈಗ ನಾನು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರಿಗೆ ಹಾಕ್ಬೇಕು ನೋಡಿ. ನೋಡಿ, ರೆಡಿಯಾಗಿ ಸೂಪರಾಗಿ ಬಂದಿದೆ, ಭಾಳ ಟೇಸ್ಟಿಯಾಗಿತ್ತು. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಗಟ್ಟಿಯಾಗಿ ಸೂಪರಾಗಿ ಪರ್ಫೆಕ್ಟ್ ಆಗಿತ್ತು ಫ್ರೆಂಡ್ಸ್. ನೋಡಿ, ನೀವು ಅನಿಸಿಕೆ ಹೇಳಿ ನನಗೆ ಕಮೆಂಟಲ್ಲಿ. ಸೂಪರಾಗಿ ಬಂದಿದೆ ನೋಡಿ, ಎಷ್ಟು ಗಟ್ಟಿಗಾಗಿದೆ, ಗಟ್ಟಿಯಾಗಿದೆ ನೋಡಿ, ಸೂಪರಾಗಿ ಬಂದಿತ್ತು, ಟೇಸ್ಟ್ ಸೂಪರು. ನೀವು ಮನೆಯಲ್ಲಿ ಟ್ರೈ ಮಾಡಿ ಜ್ಯೂಸು ತುಂಬಾ ಈಸಿ ಇದೆ, ಮನೆಯಲ್ಲಿ ಮಾಡಿ ನೋಡಿ, ಟೇಸ್ಟ್ ಹೇಳಿ ನನಗೆ ಕಮೆಂಟಲ್ಲಿ. ನಮ್ಮ ಚಾನಲ್ ಯಾರು ನೋಡಿಲ್ಲ, ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ವಾಚ್ ಮಾಡಿ ನಮ್ಮ ವಿಡಿಯೋಗಳನ್ನು. ನೋಡಿ, ರೆಡಿಯಾಗಿದೆ, ಸೂಪರಾಗಿದೆ. ನಮ್ಮ ಚಾನಲನ್ನು ಸಬ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ರೆಡಿಯಾಗಿದೆ, ಸೂಪರಾಗಿದೆ ಮ್ಯಾಂಗೋ ಜ್ಯೂಸು, ಆರೋಗ್ಯಕರವಾದ ಮ್ಯಾಂಗೋ ಜ್ಯೂಸು ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. Thanks ಎಲ್ಲರೂ ಯೂಟ್ಯೂಬ್ ಫ್ಯಾಮ್ಲಿಗೆ.